ಏನು ರಾಮಲಿಂಗ ರೆಡ್ಡಿಯವರು ಒಂದು ಮಾತನ್ನು ಹೇಳಿದರು, ಏನು ಡ್ರೈವರ್ ಸಂಬಂಧಪಟ್ಟಂಗೆ 2814 ಪೋಸ್ಟು ಹುದ್ದೆಗೆ 1814 ಬಾಕಿ ಉಳಿದಿರೋದಕ್ಕೆ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಸುಮಾರು ಜನ ವೀಡಿಯೋನ ನೋಡಿರ್ಬೋದು. ಅವರು ಹೇಳಿರೋದು ಏನು, ಈಗ ಆಯ್ಕೆ ಮಾಡ್ಕೋಬೇಕಾದ್ರೆ ಡ್ರೈವರ್ಗೆ 1000 ಮತ್ತು ಕಂಡಕ್ಟರ್ಗೆ 1000 ಪೋಸ್ಟನ್ನು ತಗೋತೀವಿ ಅಂತ ನಿನ್ನೆ ಅವ್ರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಜಾಸ್ತಿಯಾಗಿ ಅವರು ಏನು ಏಜ್ ಪರ್ಸನ್ಗಳಿದ್ದಾರೆ ಅವ್ರನ್ನ ಆಯ್ಕೆ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ NWದಲ್ಲಿ. ಅದನ್ನು ನೀವು ದಯಮಾಡಿ ವೇಟ್ ಮಾಡಿ. ಏನು ಏಜ್ ಪರ್ಸನ್ಗಳಿದ್ದಾರೆ ಅವ್ರಿಗೆ ಮೊದಲು ಆದ್ಯತೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಅವರಿಗೆ. ಈಗ ಮುಂದಿನ ದಿನಗಳಲ್ಲಿ ನಡೀತದೆ, ಅದ್ರ ಬಗ್ಗೆ ಚರ್ಚೆ ನಡೀತದೆ. ಈಗ ಬಂದಿರೋ ಚರ್ಚೆ ಅಂದರೆ 1000 ಡ್ರೈವರು, 1000 ಕಂಡಕ್ಟರು ಮತ್ತು ಏಜ್ ಆಗಿರೋರಿಗೆ ಜಾಬನ್ನು ಕೊಡಬೇಕು ಅಂತ ನಿನ್ನೆ ಹೇಳಿದ್ದಾರೆ. ನಿಮಗೆ ಗೊತ್ತು, ವೀಡಿಯೋನ ನೋಡಿದಿರಿ. ನೋಡಲಿಲ್ಲ ಅಂತೇಳಿದರೆ ಶೇರ್ ಮಾಡ್ತೀನಿ ವಾಟ್ಸಪ್ ಗ್ರೂಪಲ್ಲಿ, ದಯಮಾಡಿ ನೋಡಿ. ಜೊತೆಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.